ಹೇಳಿ ಡಿ ಸಿ ಎಫ್
ಈಗ ಏನಾಯ್ತು, ಮತ್ತೆ ಯಾಕೆ ಹೋರಾಟ?
ಸರ್, ನಾವು ಕೇಳಿದ್ದು ಮುನ್ನೂರ ಮೂವ ಮೂರ್ ಸಾವಿರ ಮುನ್ನೂರು ರೂಪಾಯಿ ಕೇಳಿದೆವು.
ಅಲ್ಲ, ಒಳಗೆ ನೀವು ರೊಕ್ಕ ತಿಂದ ರೊಕ್ಕ ತಿಂದಾರ ಇವ್ರು.
ಅವರು ಎಲ್ಲ ಕೇಂದ್ರ ರಾಜ್ಯ ಸರ್ಕಾರ ಮುಖ್ಯಮಂತ್ರಿ ಹೇಳಿದ್ರು. ನಾವು ಎಲ್ಲಾ ಕಡೆ ಎಂಟೈರ್ ಡಿಸ್ಟಿಕ್ ಒಳಗೆ ಎಲ್ಲ ಸ್ಟೇಟ್ ಮೂರ್ ಸಾವಿರ ಮುನ್ನೂರು ಇರ್ಬೇಕಂತ ನಾವು ತಿಳ್ಕೊಂಡೇವಿ.
ಸುಮ್ಮನೆ ಯಾಕೆ ಮಾಡ್ತಾರ?
ಮತ್ ಮುಂದೆ ಇಲ್ಲಿ ಬಂದ್ಮ್ಯಾಗ ಜಿಲ್ಲಾಧಿಕಾರಿ ಒಂದು ಮೆಸೇಜ್ ಬಂತು, ಏನಪ್ಪಾ ಅಂದ್ರೆ ಇಲ್ಲ ನಿಮ್ಮದು ರಿಕವರಿ ಕಮ್ಮದ ಮೂರ್ ಸಾವಿರ ಒಂದೂರ ಅರವತ್ತು ರೂಪಾಯಿ ಕೊಡ್ತಾರೆ ಅಂತ ಹೇಳಿದ್ರು. ಅದಕ್ಕೂ ನಾವು ಅಫ್ಜಲ್ಪುರದ ನಾವು ಸಿಕ್ಕಾಪಟ್ಟೆ ಸ್ಟ್ರೈಕ್ ಮಾಡಿದ್ವಿ. ಆಯ್ತಪ್ಪ ಯಾಕಾಲಕ್ಕ ಅಂತ ತಗೊಂಡು ಈ ಬಿಟ್ಟೆವು. ಅದಕ್ಕೆ ಆದ್ಮ್ಯಾಗ ಮುಂದೆ ನಮ್ಗೆ ಎರಡು ಮೂರು ದಿವ್ಸನಾಗ ಏನ್ ಹೇಳ್ತಾರ, ಇಲ್ಲ ಕಾರ್ಖಾನೆಯವರು ಮತ್ತ ಜಿಲ್ಲಾಧಿಕಾರಿ ಮೀಟಿಂಗ್ ಮಾಡ್ತಾರೆ, ನಮ್ಗೆ ಕೊಡೋದಾಗಲ್ಲ ಅಂತ ಹೇಳ್ತಾರೆ. ನಾನಂತೀವಿ ನೋಡ್ರಿ, ಸರ್ಕಾರ ಏನ್ ಡಿಸೈಡ್ ಮಾಡ್ರ ಮೂರ್ ಸಾವಿರ ಒಂದೂರ ಅರವತ್ತು ರೂಪಾಯಿ ಡಿಸೈಡ್ ಮಾಡ್ರ ಅದು ಕೊಡ್ರಿ. ಒಲ್ ಅಂತೀರಿ ಒಲ್ ಅಂತೀರಿ ನಾ ಅಂತೀನಿ ಪ್ರತಿ ಟನ್ನಿಗೆ ಪ್ರತಿ ಟನ್ನಿಗೆ ನಮಗೇನ್ ಮೂರ್ ಸಾವಿರದ ಮುನ್ನೂರ ಮೂವತ್ತೇನು ಬರ್ತದ, ಇದಕ್ಕಿಂತ ಹೆಚ್ಚಿಗಾಗಿ ಪ್ರತಿ ಟನ್ನಿಗೆ ನಮ್ಮ ಸರ್ಕಾರಕ್ಕೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಐದು ಸಾವಿರ ರೂಪಾಯಿ ಹೋಗ್ತದೆ ಸರ್. ಅದಕ್ಕೆ ನಾವೇನಂತೀವಿ ಮೂರ್ ಸಾವಿರ ಮುನ್ನೂರು ರೂಪಾಯಿ ಸರ್ಕಾರ ಕೊಡ್ಬೇಕು. ನೀವು ಕಾರ್ಖಾನೆ ಏಟನ ಕೊಡು ಅಂತ ಹೇಳ್ರಿ ಬಿಟ್ಟು ನಮಗನ ಸಾಕಾಗಿ ಹೋದ್ರಿ. ಅದಕ್ಕೆ ನಾ ಅಂತೀನಿ ಸಿದ್ದರಾಮಯ್ಯ ಸಾಬ್ರೆ, ಅದು ನೀವು ಏಟ್ನ ಕೊಡ್ರಿ. ನಮ್ಮ ಕಬ್ಬಿಲಿಂತ ನಿಮಗೆ ಒಂದು ಟನ್ನಿಗೆ ಮೂರ್ ಸಾವಿರದ ಇದು ಐದು ಸಾವಿರ ರೂಪಾಯಿ ಪ್ರತಿ ಟನ್ನಿಗೆ ನಮ್ಗಿಂತ ಪ್ರಾಫಿಟ್ ಅದ. ಏನ್ ಇದ್ರ ಬರ್ತದಲ್ರಿ ಡ್ರಿಂಕ್ಸ್, ಹಾ ಅದಕ್ಕೆ ಅದ್ರಲ್ಲಿಂದ ಪ್ರಾಫಿಟ್ ಅದ. ನೀವು ಕಾರ್ಖಾನೆಗೆ ಏಟ್ನ ಕೊಡು ಅಂತ ಹೇಳ್ರಪ್ಪ, ನಮಗ್ ಗೊತ್ತಿಲ್ಲ. ಅದಕ್ಕೆ ನಾವಂತೀವಿ ಅದಕ್ಕೆ ಏನೇ ಭರ್ತಿ ಮಾಡ್ರಿ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಎಂಟೈರ್ ಕರ್ನಾಟಕ ಪೂರಾ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಮುಖ್ಯಮಂತ್ರಿ ಕೊಡ್ಬೇಕು. ಈಗ ನಮ್ಮಲ್ಲಿ ಏನ್ ನೋಡಿ ಜಿಲ್ಲಾದಾಗ ಇಟ್ಟು ಎಲ್ಲ ಲಾರಿ ಬಂದಾವ, ಇಟ್ಟು ಪರೇಶನ್ ಅದ. ಆಲ್ರೆಡಿ ಒಂದ್ ಕಬ್ಬ ಒಂದ್ ಕಾರ್ಖಾನೆ ಚಾಲೋ, ಒಂದ್ ಕಾರ್ಖಾನೆ ಬಂದವ. ಇವು ಡಿಸಿಷನ್ ತೊಗೊಂಬಲ್ಲ ಏಸ್ ದಿನ ಪೆಂಡಿಂಗ್ ಐತವ್ರ ಹಿಂಗ. ನೀವು ಮೊನ್ನೆ ಅಂದ್ರು ಮೂರ್ ಸಾವಿರ ಮೂರ್ ಸಾವಿರದ ಒಂದೂರ ಅರವತ್ತು ರೂಪಾಯಿ ಅಂತ ತಗೊಂಡು ಎಲ್ಲರಿಗೂ ಖುಷಿ ಆಯ್ತು, ಎಲ್ಲರೂ ಮನೆಗೆ ಹೋದೆವು. ಮತ್ ಈಗ ಫೋನ್ ಮಾಡಿ ಹೇಳ್ತಾರ ನಮಗ, ಇಲ್ರಿ ಅದು ಕಾರ್ಖಾನೆ ಒಪ್ಪಲ್ಗಾರ. ಅದೇ ಹೆಂಗ್ ಒಪ್ಪಲ್ಗಾರ್ರಿ? ಅದು ಸರ್ಕಾರ ಒಪ್ಪಿಸ್ಬೇಕಲ್ಲ, ಹೇಳಿದ್ದು ಅವ್ರೇ ಅಲ್ರಿ. ನೋಡ್ರಿ, ಬೆಂಗಳೂರಾಗ ನಾವು ನಾಲ್ಕು ಮಂದಿ ಇಲ್ಲಿಂದ ಹೋಗಿದ್ದೇವು ಮೀಟಿಂಗ್, ಹತ್ತು ಗಂಟೆ ಮೀಟಿಂಗ್ ತೊಗೊಂಡ್ರಿ ಯಾಕೆ ಎಲ್ಲಾ ಕಾರ್ಖಾನೆ ಸಂಘ. ನಮ್ಮ ರೈತರಿಗೆ ಎರಡು ಗಂಟೆ ಮೀಟಿಂಗ್ ತೊಗೊಂಡ್ರ ಮೀಟಿಂಗ್ ತೊಗೊಂಡ್ರು ನಮ್ಗೆಲ್ಲ ಹೊರ ಕಳಿಸಿದ್ರು. ಆಮೇಲೆ ಪ್ರಶ್ನೆ ಮಾಡಿದ್ರು. ಏನಂತ ಪ್ರಶ್ನೆ ಮಾಡಿದ್ರು, ಎಲ್ಲಾ ಕಡೆ ಮೂರ್ ಸಾವಿರ ಮುನ್ನೂರು ರೂಪಾಯಿ ಡಿಕ್ಲೇರ್ ಅಂತ ಹೇಳಿದ್ರು. ನಾವೆಲ್ಲ ಖುಷಿ ಅದ ನೋಡಿ. ಟ್ರೈನ್ ಇದ್ದೇವಾಗ ಮೆಸೇಜ್ ಬಂತು, ಏ ಭಾಳ ಚಲೋ ಆಯ್ತಪ್ಪ, ನಾವು ಹೋರಾಟ ಮಾಡಿದ್ಕ ಈ ಸರಿ ಒಳ್ಳೆ ರಿಸಲ್ಟ್ ಬಂತು ಅಂತ ಅನ್ಕೊಂಡು. ಮತ್ತೆ ಇಲ್ಲಿ ಬರೋದಕ್ಕೆ ಡಿ ಸಿ ಅವ್ರು ಮತ್ತೊಂದು ಮೆಸೇಜ್ ಬ್ಯಾರೆನೇ ಕೊಟ್ರು, ಅದನ್ನು ಆಯ್ತು. ಮತ್ತೆ ಈಗ ಫೋನ್ ಮಾಡಿ ಹೇಳ್ತಾರ, ಇಲ್ಲ ಮೂರ್ ಸಾವಿರ ಮುನ್ನೂರು ಆಗಲ್ಲ ಅಂತಾರ ಅವ್ರು, ಕಾರ್ಖಾನೆ ಒಪ್ಪಲ್ಗಾರ. ಎರಡು ಕಾರ್ಖಾನೆ ಒಪ್ಪಿದ್ರು, ಇನ್ನ ಮೂರ್ ಕಾರ್ಖಾನೆ ಸಾಯಂಕಾಲ ಮೀಟಿಂಗ್ ಮಾಡಿ ಹೇಳ್ತೀನಿ ಅಂದ್ರು. ಅವರು ಒಪ್ಪಲ್ಗಾರ ಅಂತ, ಇವ್ರು ಒಪ್ಪಲ್ಗಾರ ಅಂತ. ನೀವು ರೈತರಿಗೆ ಏನಂತ ತಗೊಂಡ್ರಿ? ನಂಗೆ ಸಮುದಾಯ ಬರ್ಲಾಗಿದೆ ಇದು.
ಈಗ ಏನಾಗ್ಬೇಕು?
ಅದಕ್ಕೆ ನಾವ್ ನಾವೇನಂತೀವಿ, ನಾವು ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ವಿ ಸರ್, ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ವಿ, ನೀವ್ ಏನೇನ ಮಾಡ್ರಿ, ನೀವ್ ಏನ್ ನಮ್ ಮೂರ್ ಸಾವಿರ ಮುನ್ನೂರು ರೂಪಾಯಿ ನಮಗ್ ಕೊಡೋ ವ್ಯವಸ್ಥೆ ಮಾಡಿ ನಾವು ಸಿದ್ದರಾಮಯ್ಯ ಸರ್ ಮುಖ್ಯಮಂತ್ರಿ ಅವರಿಗೆ ಮನವಿ ಮಾಡ್ತಾ ಇದ್ದೀವಿ ಸರ್.
ಅಲ್ಲ, ರೊಕ್ಕ ತಿಂದಾರ ಇವ್ರು, ರೊಕ್ಕ ತಿಂದ್ಕೆ ಕಮ್ಮ ಫೈನಲ್ ಎಷ್ಟಾಗ್ಬೇಕಂತೀರಿ ಸರ್? ನಾವು ಒಪ್ತೀವಿ ಅಂತ ಡಿ ಸಿ ಹೇಳ್ತಾರೆ
ಇಲ್ಲ ಅಂದ್ರೆ ದೊಡ್ಡ ಹೋರಾಟ ಮಾಡ್ತೇವೆ ಸರ್. ಹಿಂಗೆ ಈಗ ಹೆಂಗ್ ಹೋರಾಟ ಮಾಡ್ತಾರೆ ಸರ್? ಲಾರಿಗಳು ಬಂದ್ ನಿಂತಾವ್ರಿ, ರೈತರಿಗೆ ಕಬ್ಬು ಕಳ್ಸತ್ತಾರ, ಥೋಡೆ ಕಾರ್ಖಾನೆ ಚಾಲೂ ಆಗ್ಯಾವ, ತೊಡ್ಕರಿ ಬಂದಾಗ್ಯಾವ. ಈಗ ಆಲ್ರೆಡಿ ಒಂದ್ ಥೋಡೆ ಲೇಬರ್ ಓಡೋಗ್ಯಾವ ಸರ್, ಅದನ್ನೊಂದ್ ದೊಡ್ಡ ಸಮಸ್ಯೆ ಅದ, ಅದ್ರ ದೊಡ್ಡ ಸಮಸ್ಯೆ ಅದ. ಅದಕ್ಕೆ ಈಗ ಏನೇ ಕೇಳಕ್ರಿ, ಜಿಲ್ಲಾಧಿಕಾರಿ ಬಲ್ಲಿ ಉಸ್ತುವಾರಿ ಮೀಟಿಂಗ್ ಸಚಿವರು ಮಾಡ್ರಿ, ಆ ಕಾರ್ಖಾನೆ ಒಳಗೆ ಕರೀರಿ. ಆ ಕಾರ್ಖಾನೆ ಕರೆದು ನೋಡಪ್ಪ ಎಲ್ಲಾ ಕಡೆ ಕೊಡ್ಲತ್ತ ನಿಮ್ಗೆ ಏನಾಗ್ಯದ. ಈಗ ನೋಡ್ರಿ, ಬೆಳಗಾವ್ದಾಗ ಮೊನ್ನೆ ಒಬ್ರು ಮೂರ್ ಸಾವಿರ ಮುನ್ನೂರು ರೂಪಾಯಿ ಅಂದ್ಮ್ಯಾಕ ಮತ್ತೊಬ್ಬ ಕಾರ್ಖಾನೆ ಬಂದವನ್ರಿ. ಅವನಂತಾನ ನಿಮ್ಗೆ ಯಾವ್ದು ಮೀಟಿಂಗ್ ಮಾಡಿ ನಾ ಮುನ್ನೂರ್ ಮುನ್ನೂರ ನಾಲ್ಕು ರೂಪಾಯಿ ಕೊಡ್ತೀನಿ ಅಂತಾನ ಸರ್.
ನೂರು ರೂಪಾಯಿ ಹೆಚ್ಚು ಕೊಡ್ತೀನಿ ಅಂತ ಹೇಳಿ ನಾವ.
ನೂರು ರೂಪಾಯಿ ಹೆಚ್ಚು ಕೊಡ್ತಲ್ಲ ಸರ್. ಒಂದು ಇಲ್ಲೇ ನೀವು ಬಾಜು ಹುಮ್ನಾಬಾದ್ ಹೋರಿ, ಅಲ್ಲಿ ಮಹಾರಾಷ್ಟ್ರ ಕಾರ್ಖಾನೆ ಅದ, ಸನ್ನಿ ಅದ ಬಿಲ್ಕುಲ್. ನನ್ನ ಅನ್ಸೋ ಮಟ್ಟಿಗೆ ಒಂದು ಇಪ್ಪತ್ತು ಇಪ್ಪತ್ತು ಕಿಲೋಮೀಟರ್ ಅಂತ ಮಹಾರಾಷ್ಟ್ರ. ಅವ್ರು ನಗದಿ ಕೊಟ್ಟು ಮೂರ್ ಸಾವಿರ ಎರಡು ನೂರು ರೂಪಾಯಿ ನೆಟ್ ಒಯ್ಲತ್ತಾರ ಸರ್. ಈ ಕಾರ್ಖಾನೆಯವ್ರು ಡಂಗ್ ಮಾಡತ್ತಾರ ಸರ್, ಡಂಗ್ ಮಾಡತ್ತಾರ. ಈ ಕಾರ್ಖಾನೆಯವರು ಸರ್ಕಾರ ಎಲ್ಲ ಒಂದೇ ಅದ ಸರ್. ಇವ್ರಿಬ್ರು ಕಲ್ತ ರೈತರಿಗೆ ಗೋಡ್ ಮುರ್ಲತ್ತಾರ.
ಇಲ್ಲ, ಕಾರ್ಖಾನೆ ಅವ್ರು ಏನ್ ಮಾಡಿಲ್ಲ, ಡಿ ಸಿ ಅವ್ರೇ ಮಾಡ್ಯಾರ.